Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ನಿಮಗೆ varamahalakshmi ಹಬ್ಬದ ಬಗ್ಗೆ ಕೆಲವೊಂದಿಷ್ಟು ಡೌಟ್ಸ್ನ ಕ್ಲಿಯರ್ ಮಾಡೋಣ ಅಂತ ಬಂದಿದ್ದೀನಿ. ಏನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗಾಗಲೇ ಹಬ್ಬ ಆಗಿ 5 ಡೇಸ್ ಆಗಿದೆ. ಅಂದರೆ ಶುಕ್ರವಾರದಿಂದ ಇವತ್ತಿನವರೆಗೂ ತೊಗೊಂಡ್ರೆ 5 ಡೇಸ್ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಶನಿವಾರದ ದಿನನೇ ಕಳಸನ ವಿಸರ್ಜನೆ ಮಾಡ್ಕೋತಾರೆ. ಬಟ್ ಕೆಲವರು 3 ದಿನ 5 ದಿನ ಇಡ್ತಾರೆ. ಅಂದರೆ ಶುಕ್ರವಾರದಿಂದ 3 ದಿನ, ಶುಕ್ರವಾರದಿಂದ 5 ದಿನ. ಅಂದರೆ ಇನ್ನೂ ಕೂಡ ಕೆಲವೊಬ್ಬರು ಕಳಸನ ವಿಸರ್ಜನೆ ಮಾಡಿರಲ್ಲ. ಹಾಗೆ ಈಗಾಗಲೇ ಕಳಸ ವಿಸರ್ಜನೆ ಮಾಡಿರೋರಿಗೆ ಮತ್ತು ಇನ್ನೂ ಕಳಸ ವಿಸರ್ಜನೆ ಮಾಡಬೇಕಾಗಿರೋರಿಗೆ ನಾನಿಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳೋಣ ಅಂತ ಬಂದಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನಾವು ಕಳಸನ ಸ್ಥಾಪನೆ ಮಾಡಿರೋ ನೀರನ್ನು ಏನು ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ನೀರನ್ನು ನೀವು ಕಳಸ ವಿಸರ್ಜನೆ ಆದಮೇಲೆ ಅದರಲ್ಲಿ ಸ್ವಲ್ಪ ನೀರನ್ನು ತೊಗೊಂಡು ನೀವು ನಿಮ್ಮ ಮನೆಗೆ ಪ್ರೋಕ್ಷಣೆ ಮಾಡಬೇಕು. ನೀವು ಯಾವ ರೀತಿ ದೇವಸ್ಥಾನದ ತೀರ್ಥನ ತಂದು ಮನೆಗೆ ಪ್ರೋಕ್ಷಣೆ ಮಾಡ್ತೀರೋ ಆ ರೀತಿ ನೀವು ಮಾಡ್ಕೋಬೇಕು. ನೀರನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಚೆಲ್ಲೋದಾಗಿರ್ಬೋದು ಅಥವಾ ತುಳಿಯೋದಾಗಿರ್ಬೋದು ಇದನ್ನು ಮಾಡಬೇಡಿ. ಹಾಗೆ ಆ ನೀರನ್ನು ನೀವು ಅಡುಗೆ ಮನೆ ಸಿಂಕಿಗೆ ಹಾಕೋದು, ಇನ್ನೆಲ್ಲೋ ಬಿಸಾಡೋದು, ತುಳ್ಕೊ ಓಡಾಡೋದು ಈ ಥರ ಅಂತೂ ಮಾಡೋದಕ್ಕೆ ಹೋಗಬೇಡಿ. ಉಳಿದಿರೋ ನೀರನ್ನು ನೀವು ತೊಗೊಂಡೋಗಿ ತೆಂಗಿನ ಮರಕ್ಕೆ ಹಾಕಬೇಕು. ಖಂಡಿತವಾಗ್ಲೂ ನೀವು ತೆಂಗಿನ ಮರಕ್ಕೆ ಹಾಕಬೇಕು. ನಿಮ್ಮ ಮನೆ ಹತ್ರ ಎಲ್ಲೂ ಇಲ್ಲ ಅಂದರೂ ಕೂಡ ನೀವು ಕಾರು ಅಥವಾ ಬೈಕಲ್ಲಿ ಹೋಗಿ ಸ್ವಲ್ಪ 1 ಕಿಲೋಮೀಟರ್ 2 ಕಿಲೋಮೀಟರ್ ಎಲ್ಲಾದರೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಒಂದು ಶುದ್ಧವಾಗಿರೋ ಜಾಗದಲ್ಲಿ, ತುಂಬ ಕೊಳಕಾಗಿ ಗಲೀಜಾಗಿರೋ ಪ್ಲೇಸಲ್ಲಿ ಖಂಡಿತ ಹಾಕೋದಕ್ಕೆ ಹೋಗಬೇಡಿ. ಶುದ್ಧವಾಗಿರೋ ಜಾಗದಲ್ಲಿ ಎಲ್ಲಾದರೂ ಮರಗಳು, ಒಬ್ಬರು ಮನೆ ಮುಂದೆ ಆದರೂ ಆಗಿರ್ಬೋದು, ಒಂದು ತೋಟ ಥರ ಏನಾದರೂ ಇದ್ದರೂ ಕೂಡ ನೀವು ಅಲ್ಲಿ ಹೋಗಿ ಆ ನೀರನ್ನು ಹಾಕಿ. ಇಲ್ಲ ನಮ್ಗೆ ಇಲ್ಲವೇ ಇಲ್ಲ, ಆಗೋದೇ ಇಲ್ಲ, ನಾವಿರೋದು ತುಂಬ ಸಿಟಿ, ಇಲ್ಲೆಲ್ಲೂ ತೆಂಗಿನ ಮರ ಇಲ್ಲ ಅನ್ನೋದಾದರೆ ನೀವು ನಿಮ್ಮ ಮನೇಲಿ ಪಾಟ್ಗಳನ್ನ ಇಟ್ಕೊಂಡಿರ್ತೀರ ಅಲ್ವಾ, ಆಲ್ಮೋಸ್ಟ್ ಮನೇಲಿ ತುಂಬ ನೀಟಾಗಿ ಕ್ಲೀನಾಗಿ ಪಾಟ್ಗಳ ಗಿಡಗಳನ್ನ ಬೆಳೆಸ್ತಾ ಇರ್ತೀರ ಅಲ್ವಾ, ನೀವು ಆ ಪಾಟಲ್ಲಿ ನೀರನ್ನು ಹಾಕಬೇಕಾಗತ್ತೆ. ನೀವು ನೀರನ್ನು ಹಾಕೊಂಡಾಗ ನೀರು ಕೆಳಗಡೆ ಚೆಲ್ಲದೆ ಇರೋ ರೀತಿ, ಅಂದರೆ ಪಾಟಲ್ಲಿ ಹೋಲಿರುತ್ತೆ, ಅದು ಚೆಲ್ಲಿ ನಾವು ತುಳಿಯೋದು, ಅದನ್ನು ಅಕಸ್ಮಾತ್ ಬೇರೆಯವರು ನಮ್ಮ ಮನೆ ಮುಂದೆ ಯಾರೋ ನಡ್ಕೊಂಡು ಹೋಗ್ತಾ ಇರ್ತಾರೆ ತುಳಿಯೋದು, ಈ ಥರ ಎಲ್ಲ ಆಗಲಿಕ್ಕೆ ಬಿಡೋದಕ್ಕೆ ಹೋಗಬೇಡಿ. ಅದನ್ನೆಲ್ಲ ನೋಡಿಕೊಂಡು ನೀವು ಹುಷಾರಾಗಿ ಪಾಟ್ಗೆ ನೀರನ್ನು ಹಾಕ್ಕೊಳ್ಳಿ, ಅದು ಕೂಡ ಒಳ್ಳೆಯದೇ. ಆದರೆ ನಿಮಗೆ ಫಸ್ಟ್ ಮೊದಲನೇದಾಗಿ ನೀವು ತೆಂಗಿನ ಮರಕ್ಕೇ ಹಾಕಬೇಕು. ಇಲ್ಲ ನಮಗೆ ಆಪ್ಷನ್ನೇ ಇಲ್ಲ ಅಂತಂದಾಗ ಮಾತ್ರ ನೀವು ಪಾಟ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ದೂರ ಹೋಗಿ ನೋಡಿ, ಎಲ್ಲಾದ್ರೂ ಸುತ್ತಮುತ್ತ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ತೆಂಗಿನ ಮರಗಳು. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ತೆಂಗಿನ ಮರ ಅಂದರೆ ಕಲ್ಪವೃಕ್ಷ. ನೀವು ಲಕ್ಷ್ಮೀ ದೇವಿ ಪೂಜಿಸಿರೋ ಕಳಸದ ನೀರನ್ನು ಅಷ್ಟೇ ಅಲ್ಲ, ನೀವು ಯಾವುದೇ ಕಳಸನ ಪೂಜಿಸಿ ಮನೇಲಿ ಯಾವುದೇ ಹಬ್ಬನ ಮಾಡಿ ನೀವು ಕಳಸ ಪೂಜಿಸಿರೋ ನೀರನ್ನು ತೆಂಗಿನ ಮರಕ್ಕೆ ಹಾಕಬೇಕು. ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಇನ್ನು ಎರಡನೇದಾಗಿ ಕಳಸದ ಕಾಯಿ, ನಾವು ಕಳಸಕ್ಕೆ ಬಳಸಿರುವಂತಹ ತೆಂಗಿನಕಾಯಿನ ಏನು ಮಾಡೋದು ಅಂತ. ಫ್ರೆಂಡ್ಸ್, ನೀವು ಕಳಸ ವಿಸರ್ಜನೆ ಆದಮೇಲೆ ಈ ಕಾಯಿನ ತೆಗೆದು ನೀವು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಕೋಬೇಕಾಗತ್ತೆ. ನೀವು ಇದನ್ನು ದೇವ್ರ ಮನೆಯಲ್ಲಿ ಇಟ್ಟು ನಿಮ್ಮ ಮನೆಯಲ್ಲಿ ಈಗ ಹಬ್ಬದ ಕೆಲಸ ಅಂತ ಇರುತ್ತೆ ಅಲ್ವಾ, ಅದೆಲ್ಲ ಮುಗಿದ ಮೇಲೆ ನಿಮ್ಮ ಮನೆ ದೇವ್ರ ವಾರ ಸಿಗುತ್ತೆ ಅಲ್ವಾ, ಕೆಲವೊಬ್ರು ಸೋಮವಾರ ಮಾಡ್ತಾರೆ, ಕೆಲವರು ಮಂಗಳವಾರ, ಶುಕ್ರವಾರ ಈ ಥರ ಇರುತ್ತಲ್ವ. ಅವತ್ತು ನೀವು ಮಡಿಯಿಂದ ಮನೇಲಿ ಪೂಜೆನ ಮಾಡ್ತಾ ಇರ್ತೀರ ಅಲ್ವಾ, ಅವತ್ತು ನೀವು ಈ ಕಾಯಿನ ಬಳಸಿ ಯಾವುದಾದ್ರೂ ನಿಮಗೆ ಇಷ್ಟ ಆಗುವಂಥದ್ದು ಅಥವಾ ನಿಮ್ಮ ಮನೇಲಿ ಮಾಡುವಂತಹ ಸಿಹಿ ತಿಂಡಿನ ಮಾಡ್ಕೊಳ್ಳಿ. ಒಬ್ಬಿಟ್ಟು, ರವೆ ಉಂಡೆ ಈ ಥರ ಯಾವುದಾದ್ರೂ ಇರ್ಬೋದು. ಇದರಲ್ಲಿ ಯಾವುದೇ ಸಿಹಿ ತಿಂಡಿನ ಮಾಡಿ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದು, ಬಿಸಾಡೋದು ಈ ಥರ ಮಾಡೋದಕ್ಕೆ ಹೋಗಬೇಡಿ. ನೀವು ಯಾವುದೇ ತಿಂಡಿನ ಮಾಡಿ ಆದಷ್ಟು ಬೇಗ ಖಾಲಿ ಮಾಡಿ, ಸ್ವಲ್ಪ ದಿನ ಇಟ್ಕೊಳ್ಳಿ. ತುಂಬ ದಿನ ಇಟ್ಟು ಅದು ಅಳಿಸೋದು, ಅದನ್ನು ಡಸ್ಟ್ಬಿನ್ಗೆ ಹಾಕೋದು, ಬಿಸಾಡೋದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದು ನಾವು ತಾಯಿ ಮಹಾಲಕ್ಷ್ಮಿನ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಳಸಕ್ಕೆ ಬಳಸಿರೋ ಕಾಯಿ ಅನ್ನೋದನ್ನ ಮರಿಬೇಡಿ. ನಾವು ಕಳಸನ ಪ್ರತಿಷ್ಠಾಪನೆ ಮಾಡ್ಕೋಬೇಕಾದ್ರೆ ಲಕ್ಷ್ಮೀ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕೆಲವೊಂದಿಷ್ಟು ವಸ್ತುಗಳನ್ನು ಕಳಸದ ನೀರಲ್ಲಿ ಹಾಕ್ತೀವಿ. ನಿಮ್ಮ ನಿಮ್ಮ ಸಂಪ್ರದಾಯ ಅಥವಾ ನಿಮ್ಮ ನಿಮ್ಮ ಪದ್ಧತಿ ಏನಿದೆ ಆ ರೀತಿ ನೀವು ವಸ್ತುಗಳನ್ನ ಹಾಕ್ಕೊಂಡಿರ್ತೀರ. ಇದನ್ನು ನಾವು ಕಳಸ ವಿಸರ್ಜನೆ ಮಾಡಿದಾಗ ಏನು ಮಾಡಬೇಕು ಅಂತ ಅಂದರೆ, ನೀವು ಇದನ್ನು ಅಂದರೆ ಇದರಲ್ಲಿ ನೀವು ಡ್ರೈ ಫ್ರೂಟ್ಸ್ ಅಥವಾ ಕೆಡೋವಂತಹ ವಸ್ತುಗಳನ್ನ ಹಾಕಿದರೆ ಅದನ್ನು ನೀವು ತೆಗೆದು, ನಾನು ಹೇಳಿದ್ನಲ್ಲ ನೀವು ಕಳಸದ ನೀರನ್ನು ತೆಂಗಿನ ಮರಕ್ಕೆ ಹಾಕಬೇಕು ಅಂತ, ನೀವು ಇದನ್ನು ಅದ್ರ ಜೊತೆಗೆ ಸೇರಿಸಿ ತೆಂಗಿನ ಮರಕ್ಕೆ ಹಾಕ್ಬೋದು. ಆದರೆ ಇದರಲ್ಲಿ ಕೆಲವರು ಕಾಯಿನ್ಸು, ಕವಡೆ, ಗೋಮತಿ ಚಕ್ರ ಈ ಥರ ಕೆಡದೇ ಇರೋಂತಹ ವಸ್ತುಗಳನ್ನ ಹಾಕಿರ್ತಾರೆ. ಅವರು ಇದನ್ನೆಲ್ಲ ತೆಗೆದು ಒಂದು ಶುದ್ಧವಾಗಿರೋ ಬಿಳಿ ಬಟ್ಟೆನ ತಗೊಂಡು ಅದರಲ್ಲಿ ಕಟ್ಟಿ ನೀವು ಅದನ್ನು ನಿಮ್ಮ ಮನೇಲಿ ದುಡ್ಡಿಡೋ ಜಾಗ, ನೀವು ಆಲ್ಮೋಸ್ಟ್ ನಿಮ್ಮ ಬೀರು ಕಬೋರ್ಡ್ನ ಕುಬೇರ ಮೂಲೆಯಲ್ಲೇ ಇಟ್ಟಿರ್ತೀರ ವಾಸ್ತು ಪ್ರಕಾರ ಅಲ್ವಾ, ಅದರಲ್ಲಿ ಒಂದು ಮೂಲೆಯಲ್ಲಿ ಇಟ್ಕೋಬೇಕಾಗತ್ತೆ. ಅಥವಾ ನೀವೇನಾದರೂ ವ್ಯಾಪಾರ ಬಿಸ್ನೆಸ್ ಮಾಡ್ತಾಯಿದ್ರೆ ಯಾವುದೇ ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ವ್ಯಾಪಾರ ಕೂಡ ಆಗಿರ್ಬೋದು, ನಿಮ್ಮ ಅಂಗಡಿಗಳಲ್ಲಿ ಗಲ್ಲ ಅಂತ ಏನಿರುತ್ತೆ ಅಂದರೆ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಬೇಕಂದ್ರೆ ಕ್ಯಾಶ್ ಕೌಂಟರ್ ಅಂತ ಏನಿರುತ್ತೆ, ನೀವು ಅಲ್ಲಿ ಇದನ್ನು ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಳ್ಳೋದ್ರಿಂದ ನಿಮಗೆ ಧನ ಪ್ರಾಪ್ತಿ ಆಗುತ್ತೆ, ಅಂದರೆ ನಿಮ್ಮ ಬಿಸ್ನೆಸ್ ಚೆನ್ನಾಗಾಗುತ್ತೆ, ನಿಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ತೊಂದರೆ ಇರಲ್ಲ ಅನ್ನೋದು ಇದು ವಾಡಿಕೆ ಅಥವಾ ಬಲವಾದ ನಂಬಿಕೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇನ್ನು ಕಡೆದಾಗಿ ಹಬ್ಬದ ನಂತರ ನಾವು ಯಾವಾಗ ಮನೇಲಿ ನಾನ್ ವೆಜ್ ಮಾಡ್ಬೋದು ಅಥವಾ ತಿನ್ಬೋದು ಅನ್ನೋ ಪ್ರಶ್ನೆಗೆ ನನ್ನ ಉತ್ತರ ಫ್ರೆಂಡ್ಸ್, ನೀವು ಕಳಸ ವಿಸರ್ಜನೆ ಆದ 3 ದಿನದವರೆಗಾದರೂ ನೀವು ನಾನ್ ವೆಜ್ನ ತಿಂದೆ ಅಂದರೆ ಮನೇಲಿ ಮಾಡದೇ ಇರಬೇಕಾಗತ್ತೆ. ನೀವು ಹೊರಗಡೆನೂ ಕೂಡ ತಿನ್ನೋಕ್ಕೆ ಹೋಗಬಾರ್ದು. ಅಟ್ಲೀಸ್ಟ್ ನೀವು ಒಂದು 3 ಡೇಸ್ ಕಂಪ್ಲೀಟ್ ಮಾಡಬೇಕು. ಇಲ್ಲ ನಾವು ಇನ್ನೂ ಇರ್ತೀವಿ ಅನ್ನೋರಾದರೆ ನೀವು 9 ದಿನ, 7 ದಿನ, 5 ದಿನ ಇರ್ಬೋದು. ಇಲ್ಲ ಆಗಲ್ಲ ಅನ್ನೋರು ನೀವು ಅಷ್ಟೆಲ್ಲ ಖರ್ಚು ಮಾಡಿ ವ್ರತನ ಮಾಡಿರ್ತೀರ, ಅದು ಒಂದು ವ್ರತ ಆಗಿರೋದ್ರಿಂದ ಅದು ಭಂಗ ಆಗಬಾರ್ದು. ನೀವು 3 ದಿನದ ಒಳಗಡೆ ನಾನ್ ವೆಜ್ನ ತಿನ್ನೋದು, ತಿಂದು ಮನೆಗೆ ಬರೋದು ಈ ರೀತಿ ಮಾಡಿದಾಗ ವ್ರತ ಕಂಪ್ಲೀಟ್ ಆಗಲ್ಲ, ನಿಮಗೆ ಅದ್ರ ಫಲ ಸಿಗೋದಿಲ್ಲ. ನೀವು ಅಷ್ಟು ಕೆಲಸ ಮಾಡಿ ಅಷ್ಟು ಶ್ರದ್ಧೆಯಿಂದ ಪೂಜೆ ಮಾಡಿರ್ತೀರ, ತುಂಬಾ ಇಷ್ಟಪಟ್ಟು ವ್ರತನ ಮಾಡಿರ್ತೀರ, ನಿಮಗೆ ಖಂಡಿತವಾಗ್ಲೂ ಇದರಿಂದ ತೊಂದರೆ ಆಗುತ್ತೆ. ಆದಷ್ಟು ನೀವು ಇದನ್ನು ಫಾಲೋ ಮಾಡಿ. ನೀವು ಅಟ್ಲೀಸ್ಟ್ 3 ಡೇಸ್ ನಿಮ್ಮ ಮನೇಲಿ ಯಾರನ್ನೂ ಕೂಡ, ಮಕ್ಕಳೇ ಆಗಲಿ ಅಥವಾ ದೊಡ್ಡವರೇ ಆಗಲಿ, ಗಂಡು ಮಕ್ಕಳೇ ಆಗಲಿ, ಯಾರನ್ನೂ ಕೂಡ ತಿನ್ನೋದಕ್ಕೆ ಬಿಡಬೇಡಿ. 3 ದಿನ ಹೊರಗಡೆ ತಿಂದು ಬರ್ತೀವಿ ಏನೂ ಆಗಲ್ಲ ಆ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಹೊರಗಡೆನೂ ಕೂಡ ತಿನ್ನೋದಕ್ಕೆ ಹೋಗಬಾರ್ದು. ಇದು ಒಂದು ವ್ರತ ಆಗಿರೋದ್ರಿಂದ ನಿಮಗೆ ಹಬ್ಬ ಮುಗಿದ ಮೇಲೂ ಕೂಡ ನಿಮಗೆ ಅದರಲ್ಲಿ ಒಂದಷ್ಟು ಕ್ರಮನ ಫಾಲೋ ಮಾಡಬೇಕು ಅಂತ ಇರುತ್ತೆ. ಅದರಲ್ಲಿ ಇದು ಒಂದು, ನೀವು ಅದೆಲ್ಲವನ್ನು ನೀಟಾಗಿ ಫಾಲೋ ಮಾಡಿದಾಗ ಮಾತ್ರ ನಿಮಗೆ ಲಕ್ಷ್ಮಿ ಒಲಿಯೋದು, ಈ ವ್ರತ ಕಂಪ್ಲೀಟ್ ಆಗೋದು. ನೀವು ಇದನ್ನು ಮರಿಬಾರ್ದು.
ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ಮಾಹಿತಿ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನನ್ನ ವಿಡಿಯೋನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಹೊಸ ವೀಡಿಯೋಸ್ ನಿಮಗೆ ಮೊದಲು ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you for watching. Have a good day. Bye.